ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಗೈಸ್. ನೋಡಿ ಗೈಸ್, ಬಾ ಚಿನ್ನು, ಬಾ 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 ಬಾ. ನೋಡಿ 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 ನೋಡಿ, because ಇದು ಹೇಳ್ಬೇಕಂದ್ರೆ ಕಮ್ಮಿ ನೆನೆ ಅವಾಗ ಮಾಡ್ತಿದ್ದಿದ್ದು. ನಮ್ಮಮ್ಮ ಇಷ್ಟು ಶುದ್ಧ ಬಾಕ್ಸಲ್ಲಿ ಮಾಡಿ ಇಡ್ತಿದ್ರು. ಸಂಕ್ರಾಂತಿ ಹಬ್ಬದ ವೈಬು, ಫುಲ್ ಟ್ರಾಫಿಕ್ಕು ಗೈಸ್. ನಾವಿವಾಗ ಹಾಲ್ ಬೇಕದ್ ಬಂದಿದ್ದೀವಿ, ಏನಾದರೂ ತಗೊಳ್ಳೋಣ ಅಂತ. ಸೊ ಇವಾಗ ಏನಾದರೂ ನಾವು ಆರ್ಡ್ರ್ ಮಾಡಬೇಕು.
ಪ್ರೀತಿ ಅಂದ್ರೆ
ಹಾ
ಇಲ್ಲ, ಹೊಸ ಹುಡುಗಿ ಕಟ್ಕೊಂಡು ಗೊತ್ತಿಲ್ಲ.
ಸೊ ಅಂತ ಮನೆ ಕಟ್ಟಿಸ್ತಿದ್ದೀರಾ, ರೆಂಟ್ ಎಲ್ಲ ಬೇಕಾ? ತ್ರೀ ಪ್ಲೆಕ್ಸು, ಹಾ ತ್ರೀ ಪ್ಲೆಕ್ಸು ಗೈಸ್.
ಆಮೇಲೆ
ಮಧ್ಯಾಹ್ನದಿಂದ vlog ಸ್ಟಾರ್ಟ್ ಮಾಡಿದ್ವಿ. ಮಧ್ಯಾಹ್ನ ಅಂದರೆ ಟೈಮ್ ಬಂದು ಒಂದು ಟ್ವೆಲ್ ತರ್ಟಿ ಗೈಸ್ ಅಷ್ಟೇ. ಟ್ವೆಲ್ ತರ್ಟಿಯಿಂದ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬೆಳಗ್ಗೆಯಿಂದ ಸ್ವಲ್ಪ ನಿಧಾನಕ್ಕೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ vlog ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇನ್ನೊಂದು ಏನಂದರೆ ಒಂದು ಕಾಮಿಡಿ ಕೂಡ ನಡೀತಿದೆ, ಅದೇನು ಅಂತ ಇವಾಗ ತೋರಿಸ್ತೀನಿ. ಕ್ಯಾಮ್ರಾ ಟರ್ನ್ ಮಾಡ್ತೀನಿ, ನೀವು ನೋಡ್ಬೋದು ಅದೇನು ಅಂತ, ಓಕೆನಾ? ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಏನು ಕಾಮಿಡಿ ಅಂತ ತೋರಿಸ್ತೀನಿ. ಇವಾಗ ಟರ್ನ್ ಮಾಡ್ತೀನಿ. ಎಲ್ಲೋದ್ರು? ಅಯ್ಯೋ, ಅಲ್ಲಿ ನಮ್ಮ ಬಟ್ಟೆ ವಾಶ್ ಮಾಡ್ತಿದ್ದಾರೆ, ಅಲ್ಲಿ ನಮ್ಮ ಅವ್ವ ಇದ್ದಾರೆ. ಸೊ ಇಲ್ಲಿಂದ ನೀರು ಹೆಚ್ಚುತ್ತಿದ್ದಾಳೆ ಇವಳು. ಆದರೆ ಏನು ಅನ್ಕೋಬಿಟ್ಟವ್ರೆ, ಮೇಲಿಂದ ಯಾರೋ ಹೆಚ್ಚುತ್ತವ್ರೆ ಅನ್ಕೋಬಿಟ್ಟವ್ರೆ. ಬಾ ಹೆಚ್ಚಿಬಿಡು ಬಾ, ಅಮ್ಮಂಗೆ ಹೆಚ್ಚಿಬಿಡು ಬಾ, ಅಮ್ಮಂಗೆ ಹೆಚ್ಚಿಬಿಡು. ಯಾರು? ಹೌದಾ? ಅಮ್ಮಂಗೆ ಹೆಚ್ಚು, ಅಮ್ಮಂಗೆ ಹೆಚ್ಚೆ, ಅಮ್ಮಂಗೆ ಹೆಚ್ಚೆ. ಅಲ್ಲಿ ಅಲ್ಲಿ ಮೇಲೆ ನೋಡ್ತೈತೆ ಗೈಸ್. ನೋಡಿ ಹಂಗೇನೆ ಇವಾಗ ಒಂದು ಕಾಮಿಡಿ ಆಗೈತೆ ಇದಂತೂ ಸಿಕ್ಕಾಪಟ್ಟೆ. ಅವ್ನು ನಮ್ಮ ಅವ್ವ ಇಲ್ಲೇ ನಿಂತಿಲ್ಲ, ಇಲ್ಲಿ ನಿಂತಿದ್ರು ಈ ಕಡೆ, ಓಕೆನಾ? ಅವಳ ಮೇಲಿಂದ ಯಾರೋ ನೀರೆಸ್ತಿದ್ದಾರೆ ಅಂದ್ಬಿಟ್ಟು ಇಬ್ರು ನೋಡ್ಕೊಂಡು ನಿಂತವ್ರೆ. ಅದೇ ಎಲ್ಲಿ ಎಲ್ಲಿಂದ ಎಸಿತಾ ಇರೋದು? ಇಲ್ಲಿಂದ. ಎಸ್, ಏನು ಅಮ್ಮಂಗಾಗೆ ನಮ್ಮಮ್ಮ ಟರ್ನ್ ಆಗಿ ಗೈಸ್. ನಮ್ಮಮ್ಮ ಈ ಕಡೆ ನೋಡಿ, ಇಲ್ಲಿ ನೀವೇ ನೋಡ್ಬೋದು, ಈ ಕಡೆ ಟರ್ನ್ ಆಗೋರೆ. ಸೊ ಅವ್ರು ಸಡನ್ನಾಗಿ ಗೊತ್ತಾಗ್ಬಿಡುತ್ತೆ. ಹಾಂ, ಸ್ವಲ್ಪ ಆ ಕಡೆಯಿಂದ ಹೋಗಿ ಎಸಿದ್ರೆ ಗೊತ್ತಾಗ್ಬೋದು. ನಾನು ಮಾತಾಡೋ ವಾಯ್ಸು ಕೂಡ ಅವ್ರಿಗೆ ಜೋರ ಕೆಲಸ. ಇವಾಗ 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 ನೋಡಿ ಗೈಸ್, ಬಾ ಚಿನ್ನು, ಬಾ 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 ಬಾ. ನೋಡಿ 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 ನೋಡಿ, ನಾವೇನಾ ಚಿನ್ನ, ನಾವೇ ಅಂತ ಗೊತ್ತಾಯ್ತಾ? ಮತ್ತೆ ಯಾರು? ಓ ಸೀರಿಯಸ್ಲಿ ಗೈಸ್, ನಮ್ಮಮ್ಮಂಗೆ ಆಲ್ಮೋಸ್ಟ್ ಗೊತ್ತಾಗೋಯ್ತು. ನಮ್ಮವ್ವ ನೋಡಿ, ನಮ್ಮವ್ವನ ತೋರಿಸ್ತೀನಿ ನೋಡಿ ನೋಡಿ. ನಮ್ಮವ್ವ ಇಲ್ಲಿ ಕೂತವ್ರೆ ಇಲ್ಲಿ ಗೈಸ್, ಇಲ್ಲಿ ನಮ್ಮವ್ವ ಇಲ್ಲಿ ಕೂತವ್ರೆ, ಬಟ್ ಬಟ್ಟೆನೇ ಕಾಣಿಸ್ತೈತೆ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮವ್ವ ಮೇಲೆ ನೋಡ್ತವ್ರೆ ನೋಡಿ ಗೈಸ್, ಇಲ್ಲಿ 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 ನಮ್ಮವ್ವ ಮೇಲ್ಗಡೆಯಿಂದ ನೋಡ್ತವ್ರೆ. ಬಟ್ ಹೆಂಗೆ ಗೊತ್ತಾ, ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಪಾರ್ಶಿಯಾಲಿಟಿ ಗೈಸ್. ನಿಜವಾಗ್ಲೂ ಎಷ್ಟು partiality ಮಾಡ್ತಾರೆ ಅಂದರೆ, ಅಲ್ಲಿ ಓಕೆ ನಾನು ಕಿಚನಿಗೆ ಬಂದೆ, ಎಸಿತಾ ಇರೋದು ನನ್ನ ತಂಗಿ, ಬಟ್ ನಮ್ಮಮ್ಮ ನನ್ನ ಮೇಲೆ ಇರ್ತವ್ರೆ, ನಾನು ಎಸಿತಿದ್ದೀನಿ ಅಂತ ಇದನ್ನೇ partiality ಅಂತ ಹೇಳೋದು. ಅವಳ ಮೇಲೆ ಒಂಚೂರು ಡೌಟ್ ಪಡಲ್ಲ, ನಮ್ಮ ಮೇಲೆ ಡೌಟ್ ಪಡ್ತಾರೆ. ಏನು ಮಾಡೋಕ್ಕಾಗುತ್ತೆ? ಆದ್ರೆ ಇಲ್ಲಿ ನೋಡಿ ಮಾಡ್ತಿರೋದು ಇವರು ಕೆಲಸ.
ಹಾಂ, ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪ್ರೇಷನ್ ಎಲ್ಲ ನಡೀತಿದೆ. ಆ, ಕೊಬ್ಬರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ, ತೋರಿಸ್ತೀನಿ. ಇವಾಗ ಕಟ್ ಮಾಡಿ ಬಿಸಿಲಿಗೆ ಒಣಗಾಕಿರೋದು ಗೈಸ್ ನೋಡಿ.
ಮ್ಯಾಟು ಒಗಿತಿದೀವಿ ಹಬ್ಬಕ್ಕೆ.
ಹೋಗಿ ನೀನು ಕೊಬ್ಬರಿನ, because ಇದು ಹೇಳ್ಬೇಕಂದ್ರೆ ಕಮ್ಮಿನೇ. ಅವಾಗ ಮಾಡ್ತಿದ್ದಿದ್ದು ನಮ್ಮಮ್ಮ ಇಷ್ಟಿಷ್ಟು ಉದ್ದ ಬಾಕ್ಸಲ್ಲಿ ಮಾಡಿ ಇಡ್ತಿದ್ರು, ಇಷ್ಟಿಷ್ಟು ಉದ್ದ ಬಾಕ್ಸಲ್ಲಿ. ಬಟ್ ಇವಾಗ ಇಷ್ಟೇ ಇಟ್ಟು ಸಾಕು ಅಂತ ಮಾಡಿದ್ದಾರೆ. ಇದನ್ನ ಕಾಯ್ಕೊಂಡು ನಮ್ಮವ್ವ ಕೂತವ್ರೆ ಕೊಬ್ಬರಿ ಕಾಯ್ಕೊಂಡು. ನೀರ್ ಎಲ್ಲಿಂದ ಬತ್ತು ಅನ್ಕೊಂಡೆ ನಾನಲ್ಲ ಅಮ್ಮ. ನೋಡಿ ಗೈಸಿ, partiality ನಮ್ಮಮ್ಮನ್ ಸಿಕ್ಕಾಪಟ್ಟೆ partiality ಮಾಡ್ತಾರೆ. ನನ್ನ ತಂಗಿ ಎಸ್ತಿದ್ದು ನನ್ಗೆ ಗೊತ್ತಿಲ್ಲ ಆಯ್ತಾ, ನೋಡಿದ್ರೆ ನಾನೇ ಎಸ್ತಿದ್ದೀನಿ ಅಂತ ಹೇಳ್ತಾರೆ. ಅಂಡ್ ಇದಕ್ಕೆ ಒಂದು ಪಾಟ್ ಏನಾದರೂ ತಗೋಬೇಕು ದೊಡ್ಡದು, ಚೆನ್ನಾಗಿ ಬಂದಿದೆ ನೋಡಿ ಅಲ್ಲಿ. ಆ ಚಿಕ್ಕ ಪಾಟು ಬೇರ್ ಬಿಟ್ಕೊಳಕ್ಕಾದ್ರೂ ಜಾಗ ಬೇಕಲ್ವಾ, ಸೊ ಒಂದು ದೊಡ್ಡ ತಂದಿಟ್ಬೇಕು. ಗೈಸ್, ಸುಂಕದಕಟ್ಟೆ ಮಾರ್ಕೆಟ್ ಸಂಕ್ರಾಂತಿ ಹಬ್ಬದ ವೈಬು, ಫುಲ್ ಟ್ರಾಫಿಕ್ಕು. ಇವಾಗ ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡು ಮುಂದೆ ಬಂದಿದ್ದೀವಿ ನೋಡಿ ಇಲ್ಲಿ. ಇನ್ನು ನಾಡಿ ತಪ್ಪ ಸಹನ, ಈಗ್ಲಿಂದಾನೇ ಸ್ಟಾರ್ಟು. ನಾಡಿ ದಬ್ಬ ಇರೋದು, ಟ್ರಾಫಿಕ್ ಇರೋದು ಈಗಿಂದಾನೆ. ಗೈಸ್, ನಾವಿವಾಗ ಹಾಲ್ ಬೇಕಿಗೆ ಬಂದಿದ್ದೇವೆ, ಏನಾದರೂ ತಗೊಳ್ಳೋಣ ಅಂತ.
ಎಲ್ಲಿದೆ ಭೂಮಿ?
ಸೊ ಇವಾಗ ಏನಾದರೂ ನಾವು ಆರ್ಡ್ರ್ ಮಾಡಬೇಕು. ಸರ್ಚಿಂಗ್, ಸಹನ ಸರ್ಚ್ ಮಾಡ್ತಿದ್ದಾಳೆ, ಅಂದ್ರೆ ಏನು ಹುಡುಕ್ಬೇಕಂತ ನೋಡೋಣ. ಫುಲ್ ಜನ ಗೈಸ್. ನಾವು ಹೇಳ್ಬೇಕಂದ್ರೆ ಎಷ್ಟನೇ ಫ್ಲೋರಿಗೆ ಗೊತ್ತಾ ಬಂದಿರೋದು? Second floor. First floor, ground floor ಎಲ್ಲಾನು ಫುಲ್ ಆಗ್ಬಿಟ್ಟಿದೆ. ಸೆಕೆಂಡ್ ಫ್ಲೋರಲ್ಲಿ ಖಾಲಿ ಇದೆ ಅಂದರು. ಸೊ ಸೆಕೆಂಡ್ ಫ್ಲೋರಿಗೆ ಬಂದು ಕೂತಿದ್ದೀವಿ. ಏನಾದರೂ ಆರ್ಡ್ರ್ ಮಾಡಬೇಕು, ಬಂದಮೇಲೆ ಏನಾದರೂ ತಗೊಳ್ಳೋಣ ಅಂತ. ನೋಡೋಣ. ಹಾಲ್ ಬೇಕಿಗೆ ನಾನು ಫಸ್ಟ್ ಟೈಮ್ ಬಂದಿರೋದು, ಅವಳು ಯಾವಾಗಲೂ ಬರ್ತಿದ್ಲು. ಹೇಗಿದೆ ಅಂತ ನನಗೂ ಗೊತ್ತಾಗುತ್ತೆ ಟೇಸ್ಟ್. ಏನು ತಗೋತಿದ್ಯಾ ಇವಾಗ? ಆಯಿತು,
ಅದೇ ಬಟರ್ ನಾನ್
ಬಟರ್ ನಾನಾ? ಸರಿ ತಗೋ.
ಎಲ್ಲಿದೆ?
ಗೈಸ್, ನನ್ನ ಫೇವ್ರೇಟ್ ಗಡ್ಬಡ್, ಓಕೆನಾ? ಎಲ್ಲಿದೆ ಗಡ್ಬಡ್ chocolate? Where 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 where? ಎಲ್ಲಿ ಸಹನಾ? ಇಲ್ಲಿ ಗಡ್ಬಡ್ ಇತ್ತಲ್ಲ
ಇದು ಆಫ್ ಎಲ್ಲ ಫುಲ್ ಎಲ್ಲ
ನೋಡಿ ಇಲ್ಲಿ ಗಡ್ಬಡ್. ಬಟ್ ಒನ್ ಏಯ್ಟಿ ರುಪೀಸ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಗಡ್ಬಡ್ನ.
ಆಫ್ ಎಲ್ಲ ಫುಲ್ ಎಲ್ಲ
ಏನ ಎಷ್ಟಾದರೂ ಹೇಳು.
ಬಟರ್ ಚಿಕನ್ ಆಫ್ ಹೇಳ್ತೀನಿ, ಅದು ಎಷ್ಟಾಗುತ್ತೆ?
ಬಟರ್ ಚಿಕನಾ? ಹಾಫ್ ಹೇಳು.
ರೋಟಿ ಐದು ಹೇಳ್ತೀನಿ.
ಗೈಸ್, ನಾನು ಹಿಂದೆ ಹಾಗೆ ತೋರಿಸ್ತೀನಿ ನೋಡಿ. ಇಲ್ಲೂ ಜನ ಗೈಸ್, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ರೋಟಿ ಇದೆಯಲ್ಲ, ರೋಟಿ
ಫಸ್ಟ್ ಸ್ಟಾರ್ಟರ್ ಶವರ್ಮಾ ಇಂದ ಅಲ್ಲ? ಎಲ್ಲಿ ನನ್ಗೆ ಹಾಕ್ಬಿಟ್ಟಿದ್ಯಾ?
ಅಲ್ಲಿ.
ಮಟನ್ ಬಿರಿಯಾನಿ ಆ್ಯಂಡ್ ಇಲ್ಲಿ ಡೆಸರ್ಟ್ಸ್ ಇದೆ. ಕುಷ್ಕನ ಒಂದು ಮಟನ್ ಬಿರಿಯಾನಿ ಟೇಸ್ಟ್.
ಇನ್ನು ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ ತೆಗ್ದೇ ಇಲ್ಲ ಸಹನಾ.
ಅಲ್ಲಿ ನೋಡು,
ಅಲ್ಲೋಡು, ಅಲ್ಲಿ ನೋಡು ಡೆಕೋರೇಷನ್.
ಅಲ್ಲಿ ತಗೊಳ್ಳೋಣ ಬಾ ಫೋಟೋ. ಅಲ್ಲಿ ನೋಡು.
ಯಾವುದು ಏನು ಸಖತ್ತಾಗಿದೆ ಅಲ್ಲ? ಅಲ್ಲ, ಇಲ್ಲಿ ನೋಡು ಡೆಕೋರೇಷನ್ ಎಲ್ಲ ಇನ್ನೂ ತೆಗ್ದೇ ಇಲ್ಲ ಸಹನಾ. ಅಮ್ಮ ಬಾರೆ, ಇಡೀ ಮಾಲಲ್ಲಿ ಮಾಲ್ ಸುತ್ತೋಣ, ಅದ್ರಲ್ಲಿ ಇಡೀ ಮಾಲ್ ಸುತ್ತೋಣ ಅದ್ರಲ್ಲಿ.
ಏನು? ಹಾ,
ಚೆನ್ನಾಗೈತೆ.
ಅವನಾ?
ಹ್ಮ್ ಆ ಫ್ಲವರ್ ಚೆನ್ನಾಗೈತೆ. ಎಂತಕ್ ಮಾಡಿರೋದಂತ ಗೊತ್ತಿಲ್ವಲ್ಲ. ಬಾ ಹೋಗೋಣ. ಇಲ್ಲಿಗೆ ಬಂದಾಗ ಅಲ್ಲಿ ಮಿರರ್ ಹತ್ರ ಫುಲ್ ಎಷ್ಟು ಫೋಟೋ ತಗೋತೀವಲ್ಲ, ಮಿರರ್ ಹತ್ರ ಎಷ್ಟು ಫೋಟೋಸು.
ಹ್ಮ್,
ಜುಡಿಯೋ ಶೇಲ್ ಸೇಲ್ ನಡೀತದೆ. ಶೇಲ್ ಶೇಲ್ ಅಂತಿದ್ದೀನಿ, ಸೇಲ್. ಸೊ ಅದಕ್ಕೆ ಇಷ್ಟು ಜನ ಇದ್ದಾರೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಬಟ್ ಏನೋ ಒಂಥರ ಡಿಫ್ರೆಂಟ್ ಅನ್ನಿಸ್ತೈತೆ ಪ್ಯಾಟ್ರನ್ನು.
ಚೆನ್ನಾಗಿಲ್ವೇನೆ? ಇಟ್ಕೋ ನೋಡು.
ಸಹ ಇಷ್ಟು ಡೀಪ್ ಇದೆ.
ಬಾಯ್, ಇವೆರಡು ನೋಡ್ತೀನಿ.
ಇದು ಇದೈತಲ್ಲ,
ಅದಿದೆ, ಓಪನ್ ಮಾಡು. ಸ- ಇದು ಸೈಜ್ ನೋಡು, ಅದಲ್ಲ, ಅದೈತೆ ಅದು.
ಇದು ಮಕರ ಸಂಕ್ರಾಂತಿಗೆ ಹಾಕಿರೋದು ಸಹನಾ. ನಾವು ಮೇಲಿಂದ ನೋಡು, ಅಲ್ಲಿಂದ ನಿಂತ್ಕೊಂಡು ನೋಡಿದ್ಕೆ ನಮ್ಗೆ ಏನೋ ಅನ್ಕೊಂಡಿದ್ವಿ, ಬಟ್ ಮಕರ ಸಂಕ್ರಾಂತಿದು ಡಿಸೈನ್. ಶಾಪಿಂಗ್ ಮುಗೀತಾ ಮೇಡಮ್ ನಿಮ್ದು? ಹಾ ಮುಗೀತಾ?
ಹ್ಮ್, ನೋಡೋಣ
ಅಷ್ಟೇನಾ?
ಬಾ, ಲಿಫ್ಟಲ್ಲಿ ಹೋಗೋಣ, ಲಿಫ್ಟಲ್ಲಿ ಹೋಗೋಣ ಬಾರೆ.
ಹ್ಮ್ ಓಕೆ. ಎಷ್ಟು ಜನ ಅಲ್ಲ, ಸಿಕ್ಕಾಪಟ್ಟೆ ಜನ ಗೈಸ್ ಜುಡಿಯೋದಲ್ಲಿ.
ಓ, ನಮ್ದೆಲ್ಲ ಅಲ್ಲೇ ಐತೆ ಗುರು, ಯಾರು ತಗೊಂಡಿಲ್ಲ, ಪಾಕೆಟಲ್ಲೈತೆ. ನಾವಿದನ್ನ ನಾವಿದನ್ನ ನೋಡಿ ಭಯದಿಂದ ಇಟ್ಟೋಗಿದ್ವಿ. ಅವರು ಹೇಳಿದ್ರು ಹೆಲ್ಮೆಟ್ಟೇ ಬಿಡಲ್ಲ, ಇನ್ನು ಅದನ್ನ ಬಿಡ್ತಾರ ಅಂತ. ಸೊ ಎಷ್ಟೊತ್ತಾಗುತ್ತೆ ಅಲ್ಲಿಂದ ಕಾಣಿಸುತ್ತೆ, ನೋಡ್ಕೋತಿರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇಟ್ಟೋಗಿದ್ವಿ. ಬರೋ ತನಕನೂ ಸೇಫಲ್ಲಿದೆ.
ಆಗುತ್ತಾ ಗೊತ್ತಾ ಇಲ್ಲ, ಸುಮ್ನಿರೇ.
ಹೇಳು ಹೇಳು. ನೋಡಿ ಇವಳನ್ನ ಸಾಂಗ್ ಹೇಳ್ಕೊಂಡು ನಿಂತಿರೋದು, ಗಾಡೀಲಿ ಇಷ್ಟೆಲ್ಲ ಹಾಕೊಂಡು.
ನಿಜವಾದ ಪ್ರೀತಿ ಅಂದ್ರೆ
ಹಾ,
ಇಲ್ಲ ಹೊಸ ಹುಡ್ಗಿ ಕಟ್ಕೊಂಡು ನಾವು ಗೊತ್ತಿಲ್ಲ.
ಬಾಯಿಗ್ ಬರ್ತಾ ಇಲ್ಲ ಸಾಂಗು, ಏನೇನೋ ಹೇಳ್ತಾವಳೆ.
ಇಲ್ಲ ನಿಂದು ಹೆಂಗಿರೋದು ಗೊತ್ತಿಲ್ಲ.
ಎಲ್ಲಿರೋದು ಅಂದ್ರೆ ಮನೇಲಿರೋದು.
ಬಾರಲ್ಲಿರೋದ ಕೋಣೆ ಇಲ್ಲ.
ಅರ್ಧ ಬರ್ಧ ಸಾಂಗ್ ಕಲ್ತ್ಕೊಂಡ್ರೆ ಹಿಂಗೆ ಆಗೋದು ಸಹನಾ.
ಏ
ಹೆಲ್ಮೆಟ್ ಅಲ್ಲಿ ನಾನ್ ಕಾಣಿಸ್ತಾ ಇದ್ದೀನಿ ನೋಡು.
ಮತ್ತು ಇರದ
ಹ್ಮ್ ಟೈಮ್ ಪಾಸ್, ನನಗೆ ಟೈಮ್ ಪಾಸ್ ಮಾಡ್ತಾವಳೆ ಇವಳು.
ಅದ್ ಇವಾಗ ಬರ್ತಾ ಇಲ್ಲ, ಅವಾಗ ಚೆನ್ನಾಗ್ ಬಂತು. ಅವನೇ ಬರಕ್ಕೆ ಅವನೇ ಯಾರು ಇಲ್ಲಿ ಬಲ್ಲೋರು ಯಾರು, ಯಾವ ಮದ್ದು ಇರದಂತೆ ನೋವು ನೂರಾರು.
ಸಹನಾ ಈ ಬಿಲ್ಡಿಂಗ್ಗೆ ರೆಂಟ್ಗೆ ಹೋಗ್ತಾಳಂತೆ. ಹೋಗ್ತೀಯಾ ಸಹನಾ? ಹಾ, ಹೋಗಲ್ವಾ? ಯಾಕೆ? ಸೊ ಅಂತ ಮನೆ ಕಟ್ಟಿಸ್ತಿದ್ದೀರಾ, ರೆಂಟ್ ಎಲ್ಲ ಬೇಕಾ? ತ್ರೀ ಪ್ಲೆಕ್ಸ್, ಹಾ ತ್ರೀ ಪ್ಲೆಕ್ಸ್ ಗೈಸ್, ತ್ರೀ ಪ್ಲೆಕ್ಸ್ ಕಟ್ಸ್ತಿರೋರು ಅಪಾರ್ಟ್ಮೆಂಟ್ಗೆಲ್ಲ ಹೋಯ್ತಾರ ಗೈಸ್ ಹೇಳಿ.
ಆಮೇಲೆ ಸುಮ್ನಿರೆ ಸುಮ್ನಿರೆ. ಯಾವ ಮದ್ದು ಇರದಂತ ನೋವು ನೂರಾರು.
ಸರಿ, ನೀನ್ ಕಂಟಿನ್ಯೂ ಮಾಡು, ನಾನು ಸುಮ್ಮನೆ ರೆಸ್ಟ್ ಮಾಡ್ತೀನಿ ಅಂತ ಬಂದೆ. ಬಟ್ ನನ್ಗೇನ್ ಗೊತ್ತಿಲ್ಲ ಅಂತ. ಪನ್ನೀರ್ ತಗೊಂಡ್ಬಂದಿದ್ಯಾ? ನೋಡಿ ಶಾಪಿಂಗು, ಹಬ್ಬದ ಶಾಪಿಂಗ್ ನೋಡಿ ಹೆಂಗ್ ಮಾಡಿದ್ದಾರೆ. ಬಟ್ ಏನಂದ್ರೆ ಡಿ ಮಾರ್ಟೇ ಕ್ಲೋಸ್ ಮಾಡ್ತಿದ್ದಾರೆ. ಸೆವೆನ್ ಓ ಕ್ಲಾಕಿಗೆ ಇವಾಗ ಕ್ಲೋಸ್ ಮಾಡ್ತಾರಂತೆ. ಯಾಕಂದ್ರೆ ಏನು ಸಾಮಾನ್ಯ ಇಲ್ಲ, ಸಿಕ್ಕಾಪಟ್ಟೆ ರಶು. ನಾವು ಮಧ್ಯಾಹ್ನ ಇದಕ್ ಹೋಗ್ಬೇಕಾದ್ರೇನೆ ಸಿಕ್ಕಾಪಟ್ಟೆ ಜನ ಇದ್ರು, ಓಕೆನಾ? ಸುಂಕದಕಟ್ಟೆ ಮಾರ್ಕೆಟೇ ತುಂಬೋಗ್ಬಿಟ್ಟಿದೆ. ಇನ್ ಡಿ ಮಾರ್ಟ್ ಫುಲ್ಲು ಜನ ಆಗ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಏನಂದ್ರೆ ಎಲ್ಲ ಜೋಡಿಸ್ಲಿಕ್ಕೆ ಮತ್ತೆ ಕ್ಲೋಸ್ ಮಾಡಿ ಓಪನ್ ಮಾಡ್ತಾರಂತೆ. ಯಾವಾಗ ಓಪನ್ ಮಾಡ್ತಾರೆ? ನಾಳೆನೆ ಅನ್ಸುತ್ತಲ್ಲ ಮೇ ಬಿ. ಹ್ಮ್ ನಾಳೆನೆ ಅನ್ಸುತ್ತೆ ಓಪನ್ ಮಾಡೋದು. ಸೊ ನಮ್ಮನೇಲಿ ಇವಾಗ ಹೋಗಿ ತಗೊಬಂದ್ಬಿಟ್ಟಿದ್ದಾರೆ ಮುಂಚೆನೆ. ಇವಾಗ ನಾನು ಬಂದೆ ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡೆ ಗೈಸ್. ಇನ್ನೂ ಅದೆಲ್ಲ ಅವ್ರು ನೋಡಿಲ್ಲ, ಅವ್ರಿಗೆ ತೋರಿಸ್ತೀನಿ. ನಾನೇನು ತಗೊಂಡ್ ಬಂದಿಲ್ಲ, ಅದೊಂದು ಪಿಲ್ಲೋ ಅಷ್ಟೇ ತಗೊಂಡ್ ಬಂದಿದ್ದು. ಆ ಇವಾಗ ಏನೇನ್ ತಗೊಂಡ್ ಬಂದಿದ್ದಾರೆ ಅಂತ ನಾನು ನೋಡಕ್ ಬಂದೆ. ಅಮ್ಮ ಅಮ್ಮ ಹಾರ್ಲಿಕ್ಸ್ ತರುವಮ್ಮ ಒಂದ್ ಪ್ಯಾಕೆಟು. ಹ್ಮ್ ಏನಾಯ್ತಿರ್ಲಿಲ್ಲ, ಅವಂಗ ಒಂದ್ ಕೊಟ್ ಕಳ್ಸ್ಬೋದಾಗಿತ್ತು, ಇಲ್ಲಿ ಮನೆಗೊಂದ್ ಆಗ್ತಿತ್ತು. ತಿನ್ನಕ್ಕೆ ಏನ್ ತಂದಿದ್ದೀರಾ ನೀವು? ಹಿಂಗೇನಾ ಏನಾರ ಎಲ್ಲಾರ ಹೋಗ್ಬಿಟ್ ಬಂದ್ರೆ ತಿನ್ನಕ್ಕೆ ಏನಾದ್ರು ಹುಡುಕ್ತಿರ್ತೀರಾ? ನಾನಂತೂ ಹುಡುಕ್ತಿರ್ತೀನಿ, ಬಟ್ ಏನು ಇಲ್ಲ. ಆ ತಂದಿದ್ದಾರೆ ರಸ್ಕ್, ರೋಸ್ಟೆಡ್ ರಸ್ಕ್. ಇದ್ಬಿಟ್ರೆ ತಿನ್ನೋ ಅಂಥದ್ದು ಏನೂ ಇಲ್ಲ. ಪನ್ನೀರಲ್ಲಿ ಇದೇನಾ? ಇಲ್ಲ, ಇದು ಫ್ರೆಶ್ನರು. ಓಕೆ, ಓಹೋ, ಆ
ಅದು ಇಲ್ಲ ಸೀರಿಯಸ್.
ಇದು ತರ್ಬೇಕಾಗಿತ್ತು ನಂದಿನಿ, ಇದೆಲ್ಲ ತರಬಾರ್ದು. ಓಕೆ, ಆ್ಯಂಡ್ ಪಿಲ್ಲೋದು ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಇಲ್ಲಿ ಎಲ್ಲ ತಂದು ಇಲ್ಲಿ ಹಾಕಿರೋದು, ಆಮೇಲೆ ಎಲ್ಲ ಜೋಡಿಸ್ಬೇಕು. ಇದು ಕವರ್ ಬುಕ್ ಮಾಡ್ಬೇಕಮ್ಮ.
ಏನ್ ಮಾಡಕ್ ಇವೆಲ್ಲ ವೇಸ್ಟು.
ಏಂತಕ್ಕೂ ವೇಸ್ಟ್ ಆಗಲ್ಲ ಮಡ್ಗೋ, ನನ್
ಜಾಗ ಇಲ್ದಿದ್ ಮನೆಗ್ ತಂದ್ ತಂದ್ ಲಾಟ್ ಹಾಕತ್ತಿಯಲ್ಲ, ಸ್ವಂತ ಮನೆಗೂ ಹಾಕೊಳ್ಳಲ್ಲ ಹಂಗೆ.
ಏನಾಗಲ್ಲ.
ನಾವು ತಂದ ನೋಡಲ್ಲಿ ಅದು ಅವೆಲ್ಲ.
ಅದೆಲ್ಲ ಎಷ್ಟು ಒಂದು ಹದಿನೈದು ವರ್ಷ ಆಯ್ತು ತಗೊಂಡು ಅದನ್ನ, ಒಂದು ಹತ್ತು ವರ್ಷದ ಮೇಲೆ ಆಗೈತೆ ಅದನ್ನ ತಗೊಂಡು.
ಹತ್ತು ವರ್ಷ ಎಲ್ಲ ಜಾಸ್ತಿ ಆಯ್ತು.
ಅದನ್ನ ಜಾಸ್ತಿನೇ ಆಗೈತೆ, ಬಟ್ ಇನ್ನೂ ಐತೆ. ಇದು ಇದಕ್ಕೆ ಕವರ್ ಬುಕ್ ಮಾಡ್ಬೇಕು, ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ಬಂದೆ.
ಜಾಗ ಇಲ್ಲ ಇಷ್ಟ ಅಗಲ ಇರೋ ಮನೆಗೆಲ್ಲ ತುಂಬ್ಕೊಂಡ್ ತುಂಬ್ಕೊಳ್ಳೋದು.
ಹಂಗೆ ಇರಬೇಕು ಗೈಸ್.
ಹ್ಮ್ ಹೌದೌದು.
ಏನು ಗೊತ್ತಾ, ಕವರು ಸಿಕ್ತಿತ್ತು, ಬಟ್ ಏನಂದ್ರೆ ಕವರು ನಾನು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನೊಂದು ಏನಂದ್ರೆ ನಮ್ಮಮ್ಮ ಅದನ್ನೆಲ್ಲ ಯಾಕೆ ತಗೊಂಡ್ ಬಂದೆ ಅಂತಾರೆ, ಜಾಗ ಇಲ್ಲ ಏನಿಲ್ಲ ಅಂತ. ನನಗೆ ಡೆಕೋರೇಟ್ ಮಾಡಬೇಕು, ಅದು ಇದು ಮಾಡ್ಬೇಕಂತ ಸಿಕ್ಕಾಪಟ್ಟೆ ಇಷ್ಟ ಇತ್ತು. ಅದೊಂದು ಸೆಟ್ಟು ತುಂಬಾ ವರ್ಷ ಆಗಿತ್ತು, ಓಕೆನಾ. ನಾವು ಊರಲ್ಲಿ ತಗೊಂಡಿದ್ದು, ಊರಿಂದ ಇಲ್ಲಿಗೂ ತಗೊಂಡ್ ಬಂದಿದ್ವಿ, ಆ ಚೆನ್ನಾಗಿತ್ತು. ಆ್ಯಂಡ್ ಬೇರೆದಕ್ಕೆ ಯೂಸ್ ಮಾಡಿ ಅದಕ್ಕೆ ಇದಕ್ಕೆ ಯೂಸ್ ಮಾಡಿ ಅದು ಹಳೇದಾಗೋಯ್ತಲ್ಲ, ಎಸ್ಬಿಟ್ವಿ. ಬಟ್ ಇವಾಗ ನಂಗೆ ಬೇಕು ಅನ್ನಿಸ್ತು, ಅದಕ್ಕೆ ಹೋಗಿ ಎತ್ತಾಕೊಂಡು ಬಂದೆ ನಾನು. ಇವಾಗ ಬೇಕು ಅಂದ್ರೆ ಇದು ಬೇಕೇ ಬೇಕು, ತಗೊಬರ್ಬೇಕು. ಅಲ್ಲಿ ತನಕ ಸಮಾಧಾನ ಇರಲ್ಲ. ಒಟ್ಟಲ್ಲಿ ಯಾವಾಗಾದ್ರೂ ಎತ್ತಾಕೊಬರ್ತೀನಿ. ಆ, ನಮ್ಮಮ್ಮ ಅದನ್ನೇ ಹೇಳ್ತವ್ರೆ, ಏನ್ ತಗೊಂಡ್ ಬರ್ತೀಯಾ ಮನೆಗೆ, ಏನು ಜಾಗ ಇಲ್ಲ ಎಂಥದಿಲ್ಲ, ಎಲ್ಲ ತಂದಿ ತಂದಿ ಗುಡ್ಡೆ ಹಾಕೋತಿದ್ಯಾ ಅಂತ. ಆ, ಏನು ಗುಡ್ಡೆ ಹಾಕೋತಿಲ್ಲ, ಏನಾದ್ರೂ ಬೇಕಾಗಿರೋದಷ್ಟೇ. ಆ ಸೊ ಓಕೆ, ನೋಡೋಣ. ನೀವೆಲ್ಲ ಹಬ್ಬದ ಪ್ರಿಪ್ರೇಷನ್ ನಿಮ್ಮ ಮನೆಯೆಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನಮ್ಮ ಮನೇಲೂ ಕೂಡ ಈ ರೀತಿ ಪ್ರಿಪ್ರೇಷನ್ ನಡೀತದೆ. ಈ ಥರ ಇತ್ತು ಇವತ್ತಿನ ಡೇ, ಇವತ್ತಿನ vlog. ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.